ನೀವು ಅಂಗವಿಕಲರ ಅಥವಾ ವಿಕಲಚೇತನರ? ಹಾಗಾದ್ರೆ ನಿಮಗಾಗಿ ಒಳ್ಳೆಯ ಸುದ್ದಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿವಿಧ ಯೋಜನೆಗಳಿಗೆ ಅರ್ಜಿ ಆಹ್ವಾನ ಮಾಡಿದೆ. ಮುಖ್ಯ ಯೋಜನೆಗಳು: ಆಧಾರ ಸಾಧನೆ ಯೋಜನೆ, ವೈದ್ಯಕೀಯ ಪರಿಹಾರ ನಿಧಿ, ಮೆರಿಟ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿವೇತನ, ನಿರುದ್ಯೋಗ ಭತ್ಯೆ, ಮಕ್ಕಳ ಆರೈಕೆ ಭತ್ಯೆ, ಮರಣ ಪರಿಹಾರ ನಿಧಿ, ಪ್ರತಿಭಾ ಯೋಜನೆ, ಮಾತನಾಡುವ laptop, ಬ್ರೈಲ್ ಸಾಧನ, ಯಾಂತ್ರೀಕೃತ ದ್ವಿಚಕ್ರ ವಾಹನ, ಹೊಲಿಗೆ ಯಂತ್ರಗಳು, battery wheelchair, ಸಹಾಯ ಉಪಕರಣಗಳಿಗಾಗಿ ಅರ್ಜಿ. ಕೊನೆಯ ದಿನಾಂಕ ಹಾಗೂ ಬೇಕಾದ ದಾಖಲೆಗಳ ಸಂಪೂರ್ಣ ಮಾಹಿತಿ ಪಿನ್ ಕಾಮೆಂಟ್ ಲಿಂಕ್ನಲ್ಲಿ ಇದೆ. ವಿಡಿಯೋ ಇಷ್ಟವಾದ್ರೆ Like ಮಾಡಿ, ಪ್ರಶ್ನೆ ಇದ್ರೆ Comment ಮಾಡಿ ಮತ್ತು ಇನ್ನಷ್ಟು ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.